ಹಬ್ಬದ ಶಾಂತಿ ಪಾಲನಾ ಸಭೆಯ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಗುರುವರಿಯರು ಆಗಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಗುರು ಗಫೂರ್ ತಾತನವರು ವಹಿಸ್ಕೋಬೇಕಾಗಿ ಅವರಿಗೂ ಸಹ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪುಣ್ಯಕ್ಷೇತ್ರದ ಮೂವತ್ತೊಂದನೇ ವರ್ಷದ ಮೊಹರಂ ಹಬ್ಬದ ಶಾಂತಿ ಪಾಲನಾ ಸಭೆಗೆ ಆಗಮಿಸಿರ್ತಕ್ಕಂಥ ಬಳಗನೂರು ಪೊಲೀಸ್ ಠಾಣೆಯ ಆರಕ್ಷಕ ಸಿಬ್ಬಂದಿಯವರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ಭಕ್ತರ ಜೋರಾದ ಚಪ್ಪಾಳೆಗಳ ಮೂಲಕ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಒಂದು ಶಾಂತಿ ಪಾಲನಾ ಸಭೆಗೆ ಗೋನ್ವಾರ ಗ್ರಾಮದ ಗುರು ಹಿರಿಯರಿಗೂ ಹಾಗೂ ಎಲ್ಲ ನಾಗರಿಕ ಬಂಧುಗಳಿಗೂ, ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರಿಗೂ ಹಾಗೂ ಈ ಒಂದು ಶರಣರ ಪುಣ್ಯಕ್ಷೇತ್ರಕ್ಕೆ ಪ್ರತಿ ಗುರುವಾರ, ಪ್ರತಿ ಅಮಾವಾಸ್ಯೆ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಕೇಳಲು ಆಗಮಿಸಿರುವಂತಹ ಎಲ್ಲ ಸದ್ಗುರುವಿನ ಸಕಲ ಸದ್ಭಕ್ತಾದಿಗಳಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಭೆಯ ಮೂಲಕ ಯಶಸ್ವಿಗೊಳಿಸಲು ಎಲ್ಲ ರಾಜಕೀಯ ಎಲ್ಲ ಪಕ್ಷಗಳ ರಾಜ ಗಣ್ಯಾತಿ ಗಣ್ಯರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಬಹಳ ಇತಿಹಾಸ ಪ್ರಸಿದ್ಧಿಯಾಗಿರುವಂತಹ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಗೋನ್ವಾರ್ ಎಂಬ ಪುಣ್ಯಕ್ಷೇತ್ರದಲ್ಲಿ ಸದ್ಗುರು ಅಬ್ಬಾಸಲಿ ತಾತನವರ ಮೂವತ್ತೊಂದನೇ ವರ್ಷದ ಮೊಹರಂ ಹಬ್ಬವನ್ನು ಈ ವರ್ಷವೂ ಸಹ ಭಕ್ತರ ಸಹಾಯ ಸಹಕಾರದೊಂದಿಗೆ, ಸದ್ಗುರು ಅಬ್ಬಾಸಲಿ ತಾತನವರ ಕೃಪೆಯೊಂದಿಗೆ, ಪರಮಪೂಜ್ಯ ಗುರು ಗಫೂರ್ ತಾತನವರ ಆಶೀರ್ವಾದದೊಂದಿಗೆ, ಗೋನ್ವಾರ್ ಗ್ರಾಮದ ಗುರು ಹಿರಿಯರ ಅನುಗ್ರಹದೊಂದಿಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಿಂದ ಬರ್ತಕ್ಕಂಥ ಭಕ್ತರ ಸಹಾಯ ಸಹಕಾರದೊಂದಿಗೆ ನಾವೆಲ್ಲರೂ ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ, ಉಲ್ಲಾಸದಾಯಕವಾಗಿ ಮತ್ತು ಹಿಂದೂ ಮುಸ್ಲಿಂ ಭಾವೈಕ್ಯತೆಯೊಂದಿಗೆ ಆಚರಣೆ ಮಾಡ್ತಕ್ಕಂಥ ಹಬ್ಬ ಪ್ರತಿ ವರ್ಷದ ಪದ್ಧತಿಯಂತೆ, ಸಂಪ್ರದಾಯದಂತೆ ಈ ವರ್ಷವೂ ಸಹ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಮೊಹರಂ ಹಬ್ಬದಲ್ಲಿ ಯಾವ ರೀತಿಯಾಗಿ ಬಂದಂಥ ಭಕ್ತರಿಗೆ ತೊಂದರೆ ಆಗದೇ ಇರುವ ಹಾಗೆ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ, ಅಲ್ಲಲ್ಲಿ ರಸ್ತೆಗಳಿಗೆ ವಿದ್ಯುತ್ ದೀಪಗಳ ವ್ಯವಸ್ಥೆ ಮತ್ತು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳುಂಟಾದಲ್ಲಿ ಪ್ರಥಮ ಚಿಕಿತ್ಸೆ ವ್ಯವಸ್ಥೆ ಹಾಗೂ ಇನ್ನಿತರ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥದ್ದು ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮಾಡ್ತಾ ಇದ್ದೀವಿ. ಹಾಗಾಗಿ ಆ ಒಂದು ಮೊಹರಂ ಹಬ್ಬದಲ್ಲಿ ತಾವೆಲ್ಲರೂ ಭಕ್ತಿ ಭಾವದೊಂದಿಗೆ ಶಾಂತ ರೀತಿಯಿಂದ ದೇವರ ದರ್ಶನವನ್ನು ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ತಮಗೆ ಆ ಭಗವಂತನಿಂದ ಆಗಿರ್ತಕ್ಕಂಥ ದಯೆಗಳನ್ನು ಪಡೆದುಕೊಂಡು ತಮ್ಮ ಹರಿಕೆಗಳನ್ನು, ಮುಡುಪುಗಳನ್ನು, ಕಾಣಿಕೆಗಳನ್ನು ದೇವರಿಗೆ ಸಮರ್ಪಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಸದ್ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಹಾಗೂ ಈ ಒಂದು ಶಾಂತಿ ಪಾಲನಾ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಬಳಗನೂರು ಠಾಣೆಯ ಪಿ ಎಸ್ ಐ ಸರ್ ಅವರು ಸಹ ನಮ್ಮ ನಿಮ್ಮೆಲ್ಲರಿಗೆ ಆ ಶಾಂತಿ ಪಾಲನೆ ಯಾವ ರೀತಿ ಮಾಡಬೇಕು, ಹಬ್ಬವನ್ನು ಯಾವ ರೀತಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಯಶಸ್ವಿಗೊಳಿಸಬೇಕನ್ನುವುದು ನಮಗೆಲ್ಲರಿಗೆ ಮಾಹಿತಿಯನ್ನು ನೀಡ್ತಾರೆ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಮಾನ್ಯ ಪಿ ಎಸ್ ಐ ಸರ್ ಅವರ ಸಹ.